ಅಲೆಮಾರಿ ಪ್ರವಚನಕಾರ sadanand bamane YouTube ವಾಹಿನಿಗೆ ಸ್ವಾಗತ ಮತ್ತು ಸುಸ್ವಾಗತ. ನಾವು ದೇವರನ್ನು ಅಲ್ಲಿ ಹುಡುಕಾಡ್ತಿರ್ತೇವೆ, ಆದರೆ ದೇವರು ಎಲ್ಲಿದ್ದಾನೆ ಅನ್ನೋದು ಇವತ್ತಿನ ವಿಡಿಯೋ ಮುಖ್ಯ ಉದ್ದೇಶ. ಏನಾಗಿತ್ತಂತಂದರೆ, ಒಂದು ಸಾಗರ ಇತ್ತು. ಆ ಸಾಗರದಲ್ಲಿ ಒಂದು ದೊಡ್ಡ ಮೀನಿತ್ತು, ಜ್ಞಾನವಂತ ಇತ್ತು. ಅದು ಕೂಡ ಸಾಗರ ಎಲ್ಲಿದೆ ಅಂತೇಳಿ ಹುಡುಕಾಡ್ತಿತ್ತು, ಹುಡುಕಾಡ್ತಿತ್ತು, ಹುಡುಕಾಡ್ತಿತ್ತು. 40 ವರ್ಷ ಹುಡುಕಾಡ್ತಿತ್ತು, ಅದರಕ್ಕೆ ಸಿಗಲಿಲ್ಲ ಸಾಗರ ಎಲ್ಲಿದೆ ಅಂತ. ಆವಾಗ ಒಂದು ದಿನ ಅದು ಸಾಗರದ ದಂಡಿಗೆ ಬರ್ತೈತಿ. ದಂಡಿಗೆ ಬಂದಾಗ ಅಲ್ಲಿ ಕೆಲವೊಂದು ಕವಿಗಳು ಸಾಗರವನ್ನು ವರ್ಣನೆ ಮಾಡ್ತಿರ್ತಾರೆ. ಸಾಗರ ಅಂಥದ್ದು ಇಂಥದ್ದು ಅದ್ಭುತವಾಗಿ ಅದನ್ನು ಕೇಳ್ತೈತಿ. ಅರೇ, ಎಂಥ ಸಾಗರದು, ಎಷ್ಟೊಂದು ಅದ್ಭುತ ಇದೆ, ಎಂಥ ಕವಿಗಳಿವರು, ಏನು ಹೇಳ್ತಾ ಇದ್ದಾರೆ, ನಾನು ಸಾಗರವನ್ನು ನೋಡಬೇಕಲ್ಲ ಅಂಥೇಳಿ. ಮತ್ತೊಂದಿಬ್ಬರು ಹಾಡ್ತಿರ್ತಾರೆ ಸಾಗರವನ್ನು ಕುರಿತು, ಅದ್ಭುತವಂತ ಗಾಯನವನ್ನು ಹಾಡ್ತಿರ್ತಾರೆ. ಅವಾಗ ಅದಕ್ಕೆ ಮತ್ತಷ್ಟು ಕ್ಯೂರಿಯಾಸಿಟಿ ಹುಡ್ತೈತೆ, ಅದು ನಾನು ಇದನ್ನು ನೋಡಲೇಬೇಕು ಅಂಥೇಳಿ. ಆವಾಗ ಎಲ್ಲ ಸಂಸಾರ ಮರೆತು, ಮಕ್ಕಳನ್ನು ಮರೆತು ಸಾಗರವನ್ನು ಹುಡುಕಾಡ್ಲಿಕ್ಕೆ ಹೊಂಟಿತು. 50 ವರ್ಷ ಆತು, ಅಂದ್ರೆ 10 ವರ್ಷ ಮತ್ತೆ ಸಾಗರವನ್ನು ಹುಡುಕಾಡ್ಲಿಕ್ಕೆ ಪ್ರಾರಂಭ ಮಾಡಿತು, ಸಿಗಲಿಲ್ಲ, ನಿರಾಶೆ ಆಗಿತ್ತು. ಒಂದಿನ ಹಂಸ ಪಕ್ಷಿ ಅಲ್ಲಿ ಬಂದು ಕೂತಿತ್ತು. ಆವಾಗ ಅದು ಕೇಳ್ತೈತೆ, ಎಲ್ಲಿದೆ ಸಾಗರ ಅಂಥೇಳಿ. ಅವಾಗ ಅದು ಹಂಸ ಪಕ್ಷಿ ಹೇಳ್ತೈತಿ, ಸಾಗರ ನೀ ಎಲ್ಲಿದೆ ಅಲ್ಲೇ ಸಾಗರ ಇದೆ. ಇದಕ್ಕೆ ಭಾಳ ಆಶ್ಚರ್ಯ ಆತು. ಏನು, ನಾನೆಲ್ಲಿದೆ ಅಲ್ಲಿಯೇ ಸಾಗರ ಇದೆಯಾ? ಹೌದು, ನೀನು ಸಾಗರದಲ್ಲೇ ಇದ್ದಿ, ಸಾಗರ ಯಾಕೆ ಹುಡುಕಾಡತ್ತಿ ನೀನು, ಎಂಥ ಮೂರ್ಖ ನೀನು ಅಂದ. ಅದಕ್ಕೆ ಭಾಳ ಅದ್ಭುತವಂತ ಸಂತೋಷ ಆತದು, ಸ್ವರ್ಗ ಸಿಕ್ಕಂಗಾತು. ಹಂಗೆ ನಾವು ಕೂಡ ದೇವ್ರು ಎಲ್ಲಿದ್ದಾನಂತ ಹುಡುಕಾಡತ್ತೇವೆ. ಗುಡಿ ಗುಂಡಾರದಲ್ಲಿ ಹುಡುಕಾಡೋದು, ಶಕ್ತಿ ದೇವರಂತೆ ಅಲ್ಲಿ ಹೋಗೋದು, ದುಡ್ಡು ಖರ್ಚು ಮಾಡೋದು, ತೆಂಗಿನಕಾಯಿ ಹೊಡೆಯೋದು, ಬಲಿ ಕೊಡೋದು, ಹೋಮ ಹವನ ಮಾಡೋದು, ದಾನ ಧರ್ಮ ಮಾಡೋದು. ದೇವರು ಇಲ್ಲ ಇಲ್ಲ, ದೇವರು ನಮ್ಮ ಸುತ್ತಮುತ್ತ ಇದಾನ. ಚಂದ್ರನ ರೂಪದಲ್ಲಿ, ಸೂರ್ಯನ ರೂಪದಲ್ಲಿ, ಭೂಮಿ, ಆಕಾಶ, ಗಾಳಿ, ಬೆಳಕು ಮತ್ತು ಬೆಂಕಿ, ಇದೇ ದೇವರ ಸ್ವರೂಪಗಳು. ಮತ್ತೇನು ವ್ಯಾಕ್ಯೂಮ್ ಇದೆ ಅಂದರೆ ಏನು, ಒಂದು ವಿಶ್ವದಲ್ಲಿ ಏನು ಒಂದು ಆಕಾಶ ಏನಿದೆ ಅಂದರೆ ವ್ಯಾಕ್ಯೂಮ್, ಖುಲ್ಲಾ ಜಾಗ, ಅದು ನಿಜವಾದಂಥ ದೇವರು. ಅಂದರೆ ದೇವರಿಗೆ ಆಕಾರ ಇಲ್ಲ. ಆದ್ರೆ ಮನುಷ್ಯನಿಗೆ ದೇವ್ರ ಬಗ್ಗೆ ಕಲ್ಪನೆ ಬರಲ್ಲ ಅಂತ ಇವತ್ತನ್ನು ಸೃಷ್ಟಿ ಮಾಡಿದ ನಾವು. ಹೀಗಾಗಿ ನಮ್ಮ ಪಂಚಭೂತದಲ್ಲಿ ನಮ್ಮ ಶರೀರ ಆಗಿದೆ, ಪಂಚಭೂತಗಳು ಇವೆ, ಇದೇ ದೇವರು. ನಿಮ್ಗೆ ಗೊತ್ತಿದೆ, ಪ್ರಹ್ಲಾದಗೆ ಕೇಳ್ತಾನ, ಎಲ್ಲಿದ ದೇವರು? ಅಲ್ಲಿದ್ದಾನ, ಆ ಕಂಬದಲ್ಲಿದ್ದಾನ, ಈ ಕಂಬದಲ್ಲಿದ್ದಾನ. ಹೌದು, ತೋರಿಸ್ಲಿ ಅಂತ ಒಂದು ಕಂಬ ಹೊಡಿತಾನ, ಅಲ್ಲಿ ನರಸಿಂಹ ಬರ್ತಾನ.
ಅಂದ್ರೆ ತಾತ್ಪರ್ಯ ಏನಂತಂದರೆ ದೇವರ ಎಲ್ಲ ಕಡೆನೇ ಇದಾನ. ನಾವು ಹುಡುಕಾಡೋದು ಮೊದಲು ನಿಲ್ಲಿಸ್ಬೇಕು. ಹೆಂಗೆ ಹಂಸ ಪಕ್ಷಿ ಸಾಗರದಲ್ಲಿದ್ದು ಸಾಗರವನ್ನು ಹುಡುಕಾಡತ್ತಿತ್ತು, ಹಂಗೆ ನಾವು ದೇವ್ರ ಮಧ್ಯದಲ್ಲಿದ್ದು ದೇವರ ಸಾನ್ನಿಧ್ಯದಲ್ಲಿದ್ದು ದೇವ್ರನ್ನ ಹುಡುಕಾಡತ್ತೇವೆ ಅಂತ ಮೂರ್ಖರು ನಾವು. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಸ್ವಾಮಿಗಳು ಇದನ್ನು ಹೇಳಂಗಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಅವ್ರ ಅಂಗಡಿ ತಗೊಂಡು ಕೂತಾರ, ಕಾಲೇಜ್ ಯೂನಿವರ್ಸಿಟಿ ಮಾಡ್ಕೋತ ಕೂತಾರ, ಇಂಜಿನಿಯರಿಂಗ್ ಕಾಲೇಜ್ ತಗೋತ ಕೂತಾರ, ಲಿಂಗ ಕಟ್ಟೋದು ಮರ್ತು ಬಿಟ್ಟಾರ. 12ನೇ ಶತಮಾನ ಬಸವಣ್ಣವರನ್ನ ಹೆಸರನ್ನು ತೆಗೆದುಕೊಂಡು ವ್ಯಾಪಾರ ಮಾಡತ್ತಾರ. ಬಸವಣ್ಣವ್ರು ಏನು ಹೇಳ್ತಾರೆ? ಕಳಬೇಡ, ಕೊಲೆಬೇಡ, ಹುಸಿ ನುಡಿಯಲು ಬೇಡ, ಮುನಿಯ ಬೇಡ, ನೆರೆಸ ಪಡಬೇಡ, ತನ್ನ ಮನಿಸಬೇಡ, ಇದರ ಎಳೆಯಲು ಬೇಡ, ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗನ ಸೊಪ್ಪರಿ. ದೇವರನ್ನ ನೀವು ಹುಡುಕಾಡೋದಿಲ್ಲ, ಇಲ್ಲೇ ಇದಾನ ದೇವರು, ಇದನ್ನಷ್ಟು ಪಾಲಿಸಿದ್ರೆ ಸಾಕು. ಅಂದ್ರೆ ನಾವು ದೇವರನ್ನು ಹುಡುಕಾಡತ್ತೇವೆ. ಅದ್ಭುತ ದೇವರು ಅಲ್ಲಿದಾನ, ಶಕ್ತಿ ದೇವರು ಅಲ್ಲಿದಾನ. ಸುಮ್ಮನೆ ಸ್ವಾಮಿಗಳು ಟಿವಿ ಕೂತ್ ಹೇಳ್ತಾರೆ. ಈ ನಮ್ಮ ಸ್ವಾಮಿಗಳು ಹೋದ ಕೂಡಲೇ ಏನೇನೋ ಕತೆ ಕಟ್ತಾರೆ, ಹಿಂದಿನ ಪುರಾಣ ಹೇಳ್ತಾರೆ, ಪುಣ್ಯಕತೆ, ಪುರಾಣ ಪುಣ್ಯಕತೆ, ಪುಂಡರ ಗೋಷ್ಠಿ ಅಂತೇಳಿ ಬಸವಣ್ಣವ್ರು ಹೇಳಿದಾರೆ, ಅಲ್ಲಂ ಪ್ರಭುಗಳು ಹೇಳಿದಾರೆ, ಅಕ್ಕಮಹಾದೇವಿ ಹೇಳಿದಾರೆ, 770 ಅಮರ ಗಣಗಳು ಇದನ್ನೇ ಹೇಳಿದಾರೆ 12ನೇ ಶತಮಾನದಲ್ಲಿ. ನಗೆಮಾರಿ ತಂದೆ ಇದ್ದ, ನಗಿಸೋದೇ ನನ್ನ ಧರ್ಮ ಅಂತಂದರು. ಅದೇ ಧರ್ಮ. ಅರಿವು ಮಾರಿ ತಂದಿದ್ರು, ಅರಿವನ್ನು ಮೂಡಿಸ್ತಿದ್ರು. ಎಲ್ಲೆಲ್ಲಿ ಜನ ದುಃಖದಲ್ಲಿ ಕೂತಿರ್ತಾರೋ ಅಲ್ಲಿ ಹೋಗೋದು, ಏನಪ್ಪ ಯಾಕೆ ಅದಕ್ಕೆ ಪರಿಹಾರವನ್ನು ಕಂಡುಹಿಡಿಯೋದು, ಅದೇ ದೇವರು. ನಾವೇನು ಒಳ್ಳೇದು ಮಾಡ್ತೇವೆ ಅಲ್ಲೇ ದೇವರಿದಾನೆ. ನಾವು ಸುಮ್ಮನೆ ಆ ಕಡೆ ಈ ಕಡೆ ಹುಡುಕಾಡತ್ತೇವೆ. CC camera ಇದ್ದಂಗೆ ಸೂರ್ಯ ಅಂತಂದ್ರೆ ರಾತ್ರಿ, ಚಂದ್ರನ CC camera ಇದ್ದಂಗೆ. ನಾವು ಜಗತ್ತಿನಲ್ಲಿ ಏನು ಎಲ್ಲೆಲ್ಲಿ ಅಡ್ಡಾಡ್ತೀವಿ ಎಲ್ಲ ಕಡೆ ಇದ್ದಾನೆ. ದೇವರ ಸ್ವರೂಪ ಇದು. ಚರಾಚರ ವಸ್ತುಗಳಲ್ಲಿ ಎಲ್ಲ ಕಡೆ ಇದ್ದಾನೆ, ನಮ್ಮಲ್ಲೇ ಇದ್ದಾನೆ, ನಮ್ಮ ಒಳಗೂ ಇದ್ದಾನೆ. ನಾವೇ ದೇವರು. ಸಿದ್ಧ ಸಸಿಗಳನ್ನೆಲ್ಲ ನಡೆದಾಡೋ ದೇವರು ಅಂತೇಳಿ. ಹೀಗಾಗಿ ಎಲ್ಲ ಮಹಾಪುರುಷರು, ಜ್ಞಾನಿಗಳು, ಬಲ್ಲವರು ಇದನ್ನೇ ಹೇಳಿದಾರ. ಅಲ್ಲಿ ಇಲ್ಲಿ ಹುಡ್ಕಾಡಪಡಪ್ಪ, ನಿನ್ನ ಹತ್ತಿರನಿದ್ದಾನೆ, ನೀನು ಒಳಗೆ ಇದ್ದಾನೆ, ನೀನು ನೀ ಅರ್ಥಕೋ, ಅರಿವೇ ಗುರು ಅಂತ ಹೇಳಿದಾರೆ. ಮೀನುಗಟ್ಟಲೆ ನಾವು ಸುಮ್ಮನೆ ಅಲ್ಲಿ ಇಲ್ಲಿ ಹುಡ್ಕಾಡೋದು ಬಿಡಬೇಕು. ದೇವ್ರು ಇಲ್ಲೇ ಅದಾನ, ನಮ್ಮ ಸುತ್ತಮುತ್ತಿದ್ದಾನೆ ಅಂಥೇಳಿ ನಮಸ್ಕಾರ ಮಾಡೋದು, ಕೆಲಸ ಮಾಡೋದು, ಒಳ್ಳೆ ಕೆಲಸ ಮಾಡೋದು, ಅಲ್ಲೇ ದೇವರು. ಸತ್ಯ ನುಡಿದು ಅಲ್ಲೇ ದೇವರು. ಇಷ್ಟೇ ಇದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲ ಶುಭಾಗಲಿ. ನಮಸ್ಕಾರ.